ಪ್ರಿಯ ವೀಕ್ಷಕರೇ, ಶಿರಾ ಪಬ್ಲಿಕ್ ನ್ಯೂಸ್ ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ನವೀನ್ ಸೂರ್ಯ. ಜನಪದ ಕಲೆ ಯಾರ ಆಸ್ತಿಯೂ ಅಲ್ಲ. ಬಾಯಿಂದ ಬಾಯಿಗೆ ಪದಜೋಡಣೆ ಮಾಡುತ್ತಾ ಪದವಾಗಿ ಹಾಡಾಗಿ ಹರಡುತ್ತಾ ಬರುತ್ತಿರುವ ವಿಶೇಷ ಕಲೆ ಜನಪದ ಕಲೆ. ಶಿರಾ ನಾಡು ಜನಪದ ಸೊಗಡಿನ ತವರೂರು. ತಲತಲಾಂತರದಿಂದ ಬಂದಿರುವ ಈ ಜೋಗಿ ಪದದ ಜನಪದ ಹಾಡುಗಳು ಕೇಳುಗರನ್ನ ಒಂದು ಕ್ಷಣ ತಲೆದೂಗುವಂತೆ ಮಾಡುತ್ತವೆ. ಶಿರಾ ಕ್ಷೇತ್ರದ ಜನಪದ ಸೊಗಡಿನ ಶ್ರೀಮಂತಿಕೆಯ ಜೋಗಿ ಪದಗಳನ್ನು ಹಳ್ಳಿ ಹಳ್ಳಿಗಳ ಮನೆ ಬಾಗಿಲಿಗೆ ನಿತ್ಯದ ಕಾಯಕದ ರೀತಿ ಹೇಳಿಕೊಂಡು ಜನಪದ ಸಂಸ್ಕೃತಿಯನ್ನು ಶ್ರೀಮಂತಿಕೆಗೊಳಿಸುತ್ತಿರುವ ಎಷ್ಟೋ ಜೋಗಿ ಕುಟುಂಬಗಳು ಹೆಚ್ಚಾಗಿ ಶಿರಾ ತಾಲೂಕಿನಲ್ಲಿವೆ.
ಹಾ ಹಾ ನಿಮ್ಮ ಮನೆ ಮಠ ಏನೂ ಇಲ್ಲ?
ಯಾವುದಿಲ್ಲ ಸರ್, ಮನೆಯಲ್ಲ ಯಾಕೆ ನೋಡಿ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಟ್ರೆಂಡ್ ಸೃಷ್ಟಿಸುತ್ತಿರುವ ಜೋಗಿ ಪದದ ಹಾಡುಗಾರ ಹನುಮಂತಣ್ಣನ ಬಗ್ಗೆ ಮಾಹಿತಿ ಪಡೆದ ಸದಾ ಬಡವರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಬರುತ್ತಿರುವ ಶಿರಾ ತಾಲೂಕಿನ ಚಂಗಾವರ ಗ್ರಾಮದ ಸಮಾಜ ಸೇವಕರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಶಿವು ಚಂಗಾವರ ಶಿರಾ ತಾಲೂಕಿನ ತಾವರೆಕೆರೆ ವ್ಯಾಪ್ತಿಯ ಹಂದಿ ಜೋಗಿಗಳ ಕಾಲೋನಿಗೆ ಭೇಟಿ ನೀಡಿ ಜೋಗಿ ಪದ ಹಾಡುಗಾರರ ಕಲಾವಿದರನ್ನು ಭೇಟಿ ಮಾಡಿ ಸನ್ಮಾನಿಸಿ ಗೌರವಿಸಿ ಜೊತೆಗೆ ಜೋಗಿ ಕುಟುಂಬಗಳ ಮಕ್ಕಳಿಗೆ ಸಿಹಿ ಹಂಚಿ ಜನಪದ ಕಲೆಯನ್ನು ಪ್ರೋತ್ಸಾಹಿಸಿದರು. ಕಳೆದ ಅರವತ್ತರಿಂದ ಎಪ್ಪತ್ತೈದು ವರ್ಷದಿಂದ ಇಂತಹ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ಕಲಾವಿದರಿಗೆ ಜನಪದ ಅಕಾಡೆಮಿ ವತಿಯಿಂದ ಮಾಶಾಸನ ಕೊಡಿಸುವ ಭರವಸೆ ಹಾಗೂ ಹಂದಿಜೋಗಿ ಕುಟುಂಬಗಳು ಕಳೆದ ನಾಲ್ಕು ದಶಕಗಳಿಂದ ಬಟ್ಟೆಯ ಗುಡಿಸಿನಲ್ಲಿ ವಾಸ ಮಾಡುತ್ತಿರುವ ಈ ಕುಟುಂಬಗಳಿಗೆ ನಿವೇಶನ ನೀಡುವ ಉದ್ದೇಶದಿಂದ ಶಿರಾ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿನ್ನನಹಳ್ಳಿ ಸರ್ವೆ ನಂಬರ್ನಲ್ಲಿ ಎರಡು ಎಕರೆ ಜಮೀನನ್ನು ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಶಾಸಕ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು ಮೀಸಲಿಟ್ಟಿದ್ದು, ಶೀಘ್ರದಲ್ಲಿ ಹಂದಿ ಜೋಗಿಗಳಿಗೆ ನಿವೇಶನ ನೀಡುವ ಭರವಸೆ ನೀಡಿದ್ದಾರೆ. ನಾನು ಕೂಡ ಶಾಸಕರ ಮೇಲೆ ಒತ್ತಡ ಮಾಡಿ ಈ ಹಂದಿ ಜೋಗಿಗಳಿಗೆ ನಿವೇಶನ ಕೊಡಿಸುವುದಾಗಿ ಭರವಸೆ ನೀಡಿದರು.
ಹಾ, ಹೇಳಿ ಶಿವಣ್ಣ.
ಸರ್, ಇಲ್ಲಿ ಇದು ಅದೇ ನಮ್ಮ ಶಿರಾ ತಾಲೂಕು ಅದೇ ತಾವರೆಕೆರೆ ಹತ್ರ ಅಂತ ಹಂದಿ ಜೋಗಿಗಳು ಅಂತ ಹೇಳ್ಬಿಟ್ಟು ಈ ಜೋಗಯ್ಯನ ಮಹಾಭಾರತ ಪದಗಳನ್ನ ಜಾನಪದ ಪದಗಳನ್ನ ಆಡ್ಕೊಂಡು ಹಳ್ಳಿ ಮೇಲೆ ಹೋಗ್ತಾರಲ್ಲ, ಆ ಕಾಲೋನಿಗೆ ಇವತ್ತು ಭೇಟಿ ಕೊಟ್ಟಿದ್ದೀನಿ ಸರ್.
ಹಾ. ಹೌದು. ಹಾ.
ಆ ಕಾಲೋನಿಯಲ್ಲಿ ಜಾ ತುಂಬಾ ಚೆನ್ನಾಗಿ ಸೊಗಸಾಗಿ ಆಡ್ತಾರೆ ಸರ್, ಜಾನಪದ ಗೀತೆ, ಗೀಗಿ ಪದಗಳು ಮತ್ತೆ ಮಹಾಭಾರತ ಕಥೆಗಳು ಎಲ್ಲನ.
ಹಾ.
ಅವ್ರಿಗೊಂದು ಏನಾದ್ರು ಒಂದು ಮಾಸಾಶ್ರಯದ ಒಂದು ವ್ಯವಸ್ಥೆ ಮಾಡ್ಕೊಡಕ್ ಆಗುತ್ತಾ ಸರ್?
ಇವ್ರಿಗೆ ಏನ್ ಹೆಸರು ಅವ್ರದ್ದು?
ಸರ್, ಅವರು ಹನುಮಂತಪ್ಪ ಅಂತ ಹೇಳಿ.
ವಯಸ್ಸು?
ವಯಸ್ಸು ಒಂದು ಅರವತ್ತು ಇರ್ಬೋದು ಸರ್.
ಏನು ಕಾರ್ಯಕ್ರಮ ಮಾಡ್ರು ದಾಖಲೆ ಇದೆ ಅವರು?
ಸರ್, ಕಾರ್ಯಕ್ರಮ ದಾಖಲೆಗಳಿಲ್ಲ ಸರ್. ಅವರು ಊರೂರಿಗೂ ಹೋಗ್ತಾರೆ, ಎಲ್ಲ ಇ- ಇದನ್ನ ಮಾಡ್ಕೊಂಡು ವೇಷ ಹಾಕೊಂಡು ಜೋಗದಿಂದ ಹೋಗ್ತೀರಿ.
ಹಾ.
ಅದೇ ಅಂತ ಮನೆಗಳೇ ಇಲ್ಲಿ ನೂರ್ ಮನೆ ಇದಾವೆ ಸರ್.
ಮತ್ತೆ ಅವ್ರದ್ದೊಂದು ಅರ್ಜಿ ಇಸ್ಕೊಂಬಿಡಿ ಮೇಡಮ್.
ಹಾ ಹಾ ಮಾಡ್ಕೊಡ್ಬೋದಲ್ಲ ಸರ್?
ಒಂದ್ ಫೋಟೋ ಅವ್ರದ್ದು, ಯೋಗ ವೇಷದ್ದು ಒಂದು ಅರ್ಜಿ ಇಸ್ಕೊಂಬಿಡಿ, ಮಾಸಾಶನ ಮಾಡೋಣ.
ಹೌದು ಸರ್. ಹ್ಞೂ ಸರ್, ಅವ್ರಿಗೊಂದು ಮಾಸಾಶನ ಒಂದು ಒಂದು ಹತ್ತು ಜನ ಸಿಗ್ಬೋದು ಸರ್, ಅವ್ರಿಗೆ ಹತ್ತು ಜನಕ್ಕೂ ಮಾಡಿಸ್ಕೊಟ್ಬಿಡಿ sir.
S.
Please sir.
ಮಾಡ್ಸೋಣ ಮಾಡ್ ಮಾಡ್ಸೋಣ.
ಹಾಂ, okay okay sir, thank you sir.
Yes boss, ನೀವ್ ಹೇಳಿದ್ಮೇಲೆ ನಾವಿಲ್ಲ ಅನ್ನಂಗಿಲ್ಲ.
Okay ಸರಿ sir, thank you sir, thank you sir, thank you sir.
Yes boss, ಮಾಡೋಣ.
Okay, ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ಬಳಿಕ ನೂರಕ್ಕೂ ಹೆಚ್ಚು ಕುಟುಂಬಗಳು ಬಟ್ಟೆ ಗುಡಿಸಿನಲ್ಲಿ ವಾಸ ಮಾಡುತ್ತಿದ್ದು, ಹಾಗೆ ಚಿಕ್ಕ ಚಿಕ್ಕ ಮಕ್ಕಳು ಹೆಚ್ಚಾಗಿ ಕಂಡುಬಂದಿದ್ದನ್ನು ಗಮನಿಸಿದ ಶಿವು ಚಂಗಾವರ ಪೋಷಕರು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಿಸುವ ಮೂಲಕ ಅವರ ಭವಿಷ್ಯವನ್ನು ರೂಪಿಸಬೇಕು ಎಂದು ಹಂದಿ ಜೋಗಿ ಕುಟುಂಬದ ಮುಖ್ಯಸ್ಥರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯತ್ ಸದಸ್ಯ ಶಿವಕುಮಾರ್ ನಾಯಕ, ಚಂಗಾವರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಬೊಮ್ಮಕ್ಕ, ಕಲಾವಿದರಾದ ಹನುಮಂತಣ್ಣ, ಪುಟ್ಟಜುಂಜ ನಾಯಕ ಸೇರಿದಂತೆ ಹಲವಾರು ಹಂದಿ ಜೋಗಿ ಕುಟುಂಬಗಳು ಮುಖಂಡರು ಉಪಸ್ಥಿತರಿದ್ದರು.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆ ಪಂಚಾಯತಿ ವ್ಯಾಪ್ತಿಯ ಈ ಹಂದಿ ಜೋಗರ ಕಾಲೋನಿಗೆ ಇವತ್ತು ಭೇಟಿ ನೀಡಿದ್ದೇವೆ. ಇದು ಮೂಲ ಉದ್ದೇಶ ಏನಂದರೆ, ಇಲ್ಲಿ ಈ ಈ ನಮ್ಮ ಈ ಹಂದಿ ಜೋಗಿ ಜನಾಂಗದವರು ಈ ಜೋಗಯ್ಯನ ವೇಷ ಹಾಕೊಂಡು ಮನೆ ಮನೆಗೆ, ಅಂದರೆ ಅವ್ರ ಪದ್ಧತಿ ಅದು. ಅವರು ನಮ್ಮ ಮಹಾಭಾರತವನ್ನು ಎಷ್ಟೋ ಜನ ಪುಸ್ತಕದ ರೂಪದಲ್ಲಿ ಆ, ಜನಗಳಿಗೆ ಪರಿಚಯಿಸಿರು. ಇವರು ಬಾಯಿಂದ ಬಾಯಿಗೆ, ಅಂದರೆ ಜಾನಪದ ಶೈಲಿಯಲ್ಲಿ ನಶಿಸಿ ಹೋಗುತ್ತಿರುವ ಈ ಜಾನಪದ ಶೈಲಿಯಲ್ಲಿ ಇವರು ಒಂದು ಜಾನಪದ ಕಲೆಗೆ ಜೀವ ನೀಡಿದ್ದಾರೆ. ಈ ಗ್ರಾಮೀಣ ಪ್ರದೇಶಗಳಲ್ಲಿ ಜಾನಪದವೇ ನಶಿಸಿ ಹೋಗುವ ಒಂದು ಸುಸಂದರ್ಭದಲ್ಲಿ ಇವರು ಆ ಜಾನಪದ ಕಲೆಗೆ ಒತ್ತು ಕೊಟ್ಟು ಇವರು ತುಂಬಾನ ಎಲ್ಲ ಊರುಗಳು ಹಳ್ಳಿಗೆ ಹಳ್ಳಿ ಹಳ್ಳಿಗೆ ಹೋಗಿ ಅವರು ಈ ಸುಮಾರು ನಲವತ್ತೈವತ್ತು ವರ್ಷದಿಂದ ಅವ್ರ ತಾತ ಮುತ್ತಾತರ ಕಾಲದಿಂದಲೂ ಅವರು ಜಾನಪದ ಕಲೆಗಾಗಿ ಒಂದು ಹೋರಾಟ ಮಾಡಿದ್ದಾರೆ. ಇವರು ಅಲೆಮಾರಿ, ಅರೆ ಅಲೆಮಾರಿ ಗೊತ್ತರಣ, ಅಲೆಮಾರಿ. ಇವರು ಅಲೆಮಾರಿ ಜನಾಂಗದವರು. ಅಂದ್ರೆ ಇವರು ಒಂತ ಒಂದು ಯಾರು ಇರಲ್ಲ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇಲ್ಲೇನೆ ಒಂದು ನೂರು ಮನೆಯವರು ಇಲ್ಲಿ ವಾಸ ಆಗಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಸಹೋದರ ಶಿವಕುಮಾರ್ ನಾಯಕ್ ಅವರು ಹೇಳಿದ್ದಾರೆ, ಇಲ್ಲೆಲ್ಲ ಚಿಲ್ಲಳ್ಳಿ ಹತ್ರ ಒಂದು ಸರ್ವೆ ನಂಬರ್ ಅಲ್ಲಿ ಒಂದು ಜಾಗದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅಂತ. ಅವ್ರಿಗೆ ತುಂಬ ಹೃದಯ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಈ ನಶಿಸಿ ಹೋಗಿತ್ತಿರುವ ಜಾನಪದಕ್ಕೆ ಒಂದು ಜೀವ ತುಂಬುತ್ತಿರುವ ಇವರು ಹಿಂಗ್ ವೇಷ ಹಾಕೊಂಡು ಅಲ್ಲೂ ಇಲ್ಲೂ ಊರಾಗೆ ಅಲ್ಲೂ ಆ ಊರು ಈ ಊರು, ಶಿರಾ ತಾಲೂಕು ಇರ್ಬೋದು, ಚಿತ್ರದುರ್ಗ ಡಿಸ್ಟಿಕ್ ಇರ್ಬೋದು, ತುಮಕೂರು ಡಿಸ್ಟಿಕ್ ಇರ್ಬೋದು, ಎಲ್ಲ ಊರಿಗೂ ಹೋಗಿ ಒಂದು ಅವರು ನಮ್ಮ ಪದ್ಧತಿ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ನಾನು ಕಲ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅವರು ಮಕ್ಕಳಿಗೂ ನಮ್ಮ ಸಹೋದರ ಹೇಳಿದಂತೆ ಆ ಮಕ್ಕಳಿಗೂ ವಿದ್ಯಾಭ್ಯಾಸದ ಕಡೆ ಸ್ವಲ್ಪ ಗಮನ ಕೊಡಿಸ್ಬೇಕು. ಅವರು ಇವ್ರಿಗೆ ಆದಷ್ಟು ಬೇಗ ಎಲ್ಲ ಮೂಲಭೂತ ಸೌಲಭ್ಯ ಒದಗಲಿ. ಹಾಗೆ ಇವ್ರಿಗೆ ಜಾನಪದ ಅಕಾಡೆಮಿಯ ಮ- ಸದಸ್ಯರು ನನ್ನ ಸಹೋ ನನಗೆ ತುಂಬ ಪರಿಚಿತರು, ಅವ್ರಿಗೆ ಮಾತಾಡ್ಬಿಟ್ಟು ಈ ಎಲ್ಲ ಏನು ಈಗ ಇದು ಈಗ ಜೋಗಿ ಜೋಗಯ್ಯನ ವೇಷ ಹಾಕೊಂಡು ಈ ಜಾನಪದ ಕಲೆಯನ್ನು ಉ- ಉಳಿಸ್ತಾ ಇದ್ದಾರೋ ಅವ್ರಿಗೆಲ್ಲ ಮಾಶಾಸನ ಬರುವಂತ ಒಂದು ಒಂದು ವ್ಯವಸ್ಥೆಯನ್ನು ನಾನು ನಾನೇ ಶ್ರಮವಹಿಸಿ ಮಾಡಿಸ್ಕೊಡ್ತೀನಿ ಅಂತ ನಾನು ಅವ್ರಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಈ ಅಲೆಮಾರಿ ಜನಾಂಗದ ಬಗ್ಗೆ ತುಂಬಾನೇ ಶ್ರಮವಹಿಸಿ ಅವರು ಸರ್ಕಾರದ ಮಟ್ಟದಲ್ಲೂ ಅವರೆಲ್ಲ ಬಹಳ ಶ್ರಮವಹಿಸಿ ಇವ್ರಿಗೆಲ್ಲ ಮೂಲಭೂತ ಸೌಲಭ್ಯ ಎಲ್ಲೂ ಸಿಗ್ತಿರ್ಲಿಲ್ಲ ಇವ್ರಿಗೆ. ಅದನ್ನೇ ಒಂದು ನಿಗಮ ಮಂಡಳಿನೂ ಸಹ ಅವ್ರ ಸಂದರ್ಭದಲ್ಲಿ ಇಂಥ ಸಣ್ಣ ಪುಟ್ಟ ಸಮಾಜದನ್ನ ಗುರುತಿಸೋದ್ರಲ್ಲಿ ಇಡೀ ಆ, ರಾಜ್ಯದಲ್ಲೇ ಶ್ರೀಯುತ ಟಿ ಬಿ ಜಯಚಂದ್ರ ಅವರು ನಂಬರ್ ಒನ್. ಅವರು ಇಂಥ ಈ ತರ ಈ ಥರ ಸುಸಜ್ಜಿತವಾದ ಪ್ರಾಬ್ಲಮ್ ಏನಾದರೂ ಇತ್ತು ಅಂದ್ರೆ ಆ ಇಶ್ಯೂಸ್ ಬಗ್ಗೆ ಮಾತಾಡಿ ಅಂಥವ್ರು ಸಾಲ್ವ್ ಮಾಡ್ಕೊಡೋಕ್ಕಾಗಿದ್ದಾರೆ. ಚಿಲ್ಲಳ್ಳಿನಲ್ಲಿ ಕೊಟ್ಟು ಜಾಗನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜಯಚಂದ್ರ ಸಾಹೇಬ್ರಿಗೆ ತುಂಬ ರೂಪದ ಅಭಿನಂದನೆ. ಯಾಕೆಂದ್ರೆ ಅವರೇ ಅಲೆಮಾರಿ ಅರೆ ಅಲೆಮಾರಿ ಅವಾಗ ಅಭಿವೃದ್ಧಿ ನಿಗಮ ಮಾಡಿದ್ದು. ಅಂದ್ರೆ ಇಂಥ ಕೆ ತೀರಾ ಕೆಳಮಟ್ಟದ ಜನಾಂಗದವರನ್ನು ಗುರುತಿಸಿ ಅವರೊಂದು ಸಮಾಜದ ಸಮಾಜಮುಖಿಗೆ ತರುವಂತ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವರು ಈ ತರ ಇರೋದೇ ಬೇಡ, ಇವ್ರಿಗೊಂದು ಒಂದು ವ್ಯವಸ್ಥೆ ಆಗ್ಬೇಕು. ಯಾವಾಗ್ಲೂ ಈ ತರ ಎಲ್ಲ ಪಾಪ ಶೆಡ್ ಹಾಕೊಂಡು ಮಳೆ ಬಂದಾಗ ಹೆಂಗಿರ್ತಾರೋ ಏನು ಗೊತ್ತಾಗ್ತಿಲ್ಲ ನಮ್ಗೆ. ಒಂಥರ ಅದು ತುಂಬಾ ನೋವಾಗುತ್ತೆ ಇವ್ರು ನೋಡಿದ್ರೆ. ಪಾಪ ಎಷ್ಟು ನೋಡಿ, ಏನೋ ಮಳೆ ಬಂದ್ರೆ ಅಲ್ಲಿ ನೀರು ಒಳಕ್ ನುಗ್ತವೆ, ಇವ್ರಿಗೊಂದು ವ್ಯವಸ್ಥೆ ಇಲ್ಲ, ಸೋರುತ್ತೆ ಅದೆಲ್ಲ. ನಾ ಅದೆಲ್ಲ ಈ ವ್ಯವಸ್ಥೆ ನೋಡ್ಬಿಟ್ರೆ ಭಾಳ ಬೇಜಾರಾಗ್ತೈತೆ. ಇವ್ರು ಅಡುಗೆ ಯಂತ್ರದಲ್ಲಿ ಮಾಡ್ಕೊಂಡು ಇದು ಮಾಡ್ಕೊಂತಾರೆ, ಹೆಂಗಿರ್ತಾರೆ ಅನ್ನೋದೇ ಒಂದು ಶೋಚನೀಯ ಸ್ಥಿತಿಯಲ್ಲಿ ಈ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಇವ್ರಿಗೆ ಎಲ್ಲಾ ಸರ್ಕಾರದ ಸವಲತ್ತುಗಳು ದೊರಕಲ್ಲಂತ ದೊರಕಂತೂ ಆಗಲಿ, ಇವ್ರಿಗೆ ಈ ಏನು ಜೋಗಿಗಳಿಗೆ ಏನಿದ್ದಾರೆ ಜೋಗಿಗರು, ಇವ್ರಿಗೆ ಆ, ಜಾನಪದ ಅಕಾಡೆಮಿಯಿಂದ ಒಂದು ಮಾಸಾಶನ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ಕೊಡ್ತೇನೆ. ಧನ್ಯವಾದಗಳು.
ಅಲ್ಲೆಲ್ಲ ಜೈಚಂದ್ರಗೆ ಅಂದ್ರಲ್ಲ.
ನಿಮ್ಮನ್ನೇ ನೀವು ಬನ್ನಿ. ಓ, ಜಯಚಂದ್ರಪ್ಪನವರು ಮಾಡಿರೋದು ಎಲ್ಲ ಸರಿ ಮಾಡ್ಯವ್ರೆ. ಅವ್ರೇನು ನನಗೇನು ತಪ್ಪು ಮಾಡಿಲ್ಲ ಸ್ವಾಮಿ, ಅವ್ರೇನು ತಪ್ಪು ಮಾಡಿಲ್ವಲ್ಲ. ನಾನು ಎಲ್ಲಿದ್ರು ಕರ್ಸವ್ರೆ, ಎಲ್ಲಿದ್ರು ನನಗೆ ಕರ್ಕೊಂಡು ಹೋಗ್ಯವ್ರೆ, ನನಗೇನು ಬೇಕು ಅಷ್ಟೆಲ್ಲಾನು ಪಡ್ಸವ್ರೆ. ಏನ್ ದೇವ್ರೆ ಮಾಡಿಸ್ಬಿಟ್ಟು ಪ್ರತಿಯೊಂದು ಗೋಶಾಲೆಗೂ ಏನ್ ಕಾಯಿಲೆ ಕಂಡಿದ್ರು ಅಲ್ಲಿ ಕರ್ಕೊಂಡು ಹೋಗ್ಯವ್ರು, ನನ್ನ ಕರ್ಕೊಂಡು ಹೋಗಿ ಅದನ್ನ ತೀರ್ಮಾನ ಮಾಡ್ಯವ್ರು ಸ್ವಾಮಿ. ಏನ್ ದೇವ್ರೆ?
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.